Friends, ಇವತ್ತಿನ ವ್ಲಾಗಲ್ಲಿ ಎಂಥ ವಿಷಯ ಗೊತ್ತುಂಟಾ? ನನ್ನ ಕಣ್ಣೀರಿನ ಕಥೆಯನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡದಿದ್ದರೆ ಹೇಗೆ ಹೇಳಿ? ನೋಡಿ ಅಂತೆ, ವೆದರ್ ನೋಡಿ ಅಂತೆ ಹೇಗೆ ಉಂಟು ನೋಡಿ, ಕ್ಲೌಡು ಅಲ್ಲ. ಮೊನ್ನೆವರೆಗೆ ಬೆಳಿಗ್ಗೆ ಎಷ್ಟು ಚಂದ ಸನ್ರೈಸ್ ಎಲ್ಲ ಕಾಣ್ತಾ ಇತ್ತು. ಒಂದು 10 ಬಾಳೆ ಎಲೆ ಸಾಕು ನಮಗಿಬ್ಬರಿಗೆ. ಎಂತ 10 ಐದೈದು ತಿಂತೇವೆ ಹಾಗೆ ಅಂತ ಇಲ್ಲ, ಸಂಜೆವರೆಗೆ ಸಹ ಬರ್ತದೆ. ಹಾಗೆ ಒಂದು ಇವತ್ತು ಹೊಸ ವರ್ಷದ ಲೆಕ್ಕದಲ್ಲಿ, ಹೊಸ ವರ್ಷ ಸ್ಟಾರ್ಟ್ ಆಗಿ 2 ದಿವಸ ಆಯಿತು, ಗಮ್ಮತ್ತು ಮಾಡುವ ಅಂತ ಹೇಳಿ. ಹಾಗೆ ಇವತ್ತು ಬೆಳಿಗ್ಗಿನ ಬ್ರೇಕ್ಫಾಸ್ಟಿಗೆ ನನಗೆ ಗೆಣಸೆಲೆ. ಮಾತಾಡ್ತಾ ಮಾತಾಡ್ತಾ ಕೈ ಬಿಟ್ಟದಾರಿ. ಇದು ನೋಡಿ ಫುಲ್ ಹಾಳಾಯ್ತು ಅಂತ ಬೆಲ್ಲ. ಅದಕ್ಕೆ ನೀರು ಹಾಕಿದೆ, ಆದರೆ ಸಹ ಕಪ್ಪಾಯ್ತು. ಅದು ಮೋಸ್ಟ್ಲಿ ಇನ್ನು ಕಹಿ ಆಗ್ಬೋದು ಅಂದ. ಇದನ್ನು ನಾನು ಅಕ್ಕಚ್ಚಿಗೆ ಹಾಕ್ಬೇಕಷ್ಟೇ. ಈಗ ನಾನು ಸೆಲ್ಫಿ ಮಾಡಿ ಮಾತಾಡ್ತಾ ಇದ್ದಲ್ಲ, ಇಲ್ಲಿ ನೋಡಲೇ ಇಲ್ಲ ಅದು ಹೇಗೆ ಒಮ್ಮೆಲೆ ಇದಾಯಿತು ಅಂತ ಇಲ್ಲ. ಈಗ ಇವತ್ತು ನಂದು ಎಲೋನ್ ಆಗಿ ನ್ಯೂ ಇಯರ್ ಪಾರ್ಟಿ ಎಂಜಾಯ್ ಮಾಡ್ತಾ ಇದ್ದೇನೆ. ಬನ್ನಿ ನೋಡಿ ನಾನು ಎಂತೆಲ್ಲ ಮಾಡಿದ್ದೇನೆ, ಗಮ್ಮತ್ತು ನೋಡಿ. ಚಿನ್ನು ನಾ ಅದಕ್ಕೆ ಅಷ್ಟು ಸಹ ಗೊತ್ತಾಗೋದಿಲ್ಲ ಪೆದ್ದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini Vlogs. ಹಾಗೆ ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಲೈಫನ್ನು ಫುಲ್ಲಾಗಿ ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ನಾವು ಸ್ಟಾರ್ಟ್ ಮಾಡುವಲ್ಲ, ಬನ್ನಿ. ನೋಡಿ ಬ್ರಿಡ್ಜಿನ ಮೇಲೆ ಇಡಲಿಕ್ಕೆ ನಾನು ಹೇಳ್ತಾ ಇದ್ದಲ್ಲ, ಅಲ್ಲಿ ಎಲ್ಲ ಮಣ್ಣು ಹಾಕ್ತಾ ಇದ್ದಾರೆ ಅಂತ. ನೋಡಿ ಇದು ಇದಕ್ಕೆಲ್ಲ ಬೀಮ್ ಅಂತ ಹೇಳೋದು. ಇಂಥದ್ದು ನೋಡಿ ದೈತ್ಯ ಗಾತ್ರದ್ದು ಒಂದು ಇಲ್ಲಿ, ಇದು 2, ಮತ್ತು ಇಲ್ಲಿ ನೋಡಿ ಇದಿಷ್ಟ ನೀನು ಅಲ್ಲಿ ಮೇಲೆ ಏರಿಸ್ಲಿಕ್ಕುಂಟು. ನೋಡಿ ಎಷ್ಟು ದೊಡ್ಡದುಂಟು ನೋಡಿ. ಇದನ್ನು ಕ್ರೈನಲ್ಲಿ ಇನ್ನು ಎತ್ತಿ ಅಲ್ಲಿ ಕೂತ್ಕೊಳ್ಳಿಸುದು. ನೋಡಿ ಇದರ ಮೇಲೆ ಇಡಲಿಕ್ಕೆ ಕಾಣ್ತದೆ ಅದು. ಬಾ ಜಲ ನೋಡಿ ಇಲ್ಲಿ ಮೊನ್ನೆ ನಂತರ ಎಷ್ಟೆಲ್ಲ ಚೇಂಜಸ್ ಆಗಿದೆ ನೋಡಿ ಅಂತೆ. ಇಲ್ಲಿ ನೋಡಿ ಅಂತೆ ನೀರು. ನಿನ್ನೆ ಮೊನ್ನೆ ನಾನು ತೋರಿಸಿದಲ್ಲ ವಿಡಿಯೋದಲ್ಲಿ ಎಷ್ಟು ಕಡಿಮೆ ನೀರಿತ್ತು, ಈಗ ನೋಡಿ ಎಷ್ಟು ನೀರಾಗಿದೆ, ಎಲ್ಲಿಯ ಮಳೆ ಬಂದಿದೆ ಅಂತ. ಭೂಮಿಯನ್ನು ಯಾವ ರೀತಿಯೆಲ್ಲ ಮಾಡ್ತಾರೆ ನೋಡಿ ಅಂತೆ. ನೋಡುವಾಗ ಬೇಸರ ಆಗ್ತದೆ ಆಧುನೀಕರಣದ ಹೆಸರಲ್ಲಿ, ಆದರೆ ಇದೆಲ್ಲ ಎಸೆನ್ಷಿಯಲ್ಸ್ ಅಲ್ವಾ. ನನ್ನ ಗಂಡನವರೆಲ್ಲ ಸಣ್ಣದಿರುವಾಗ ಇದಕ್ಕೆ ಬ್ರಿಡ್ಜ್ ಅಂತ ಸಹ ಇರಲಿಲ್ಲ ಅಂತೆ. ಮಳೆಗಾಲದಲ್ಲಿ ಈ ಹೊಳಗೆ ಇಳ್ದೇ ಆಚೆಗೆ ಹೋಗುದಂತೆ, ನೀರು ಕಡಿಮೆ ಇರುವಾಗೆಲ್ಲ. ಮತ್ತು ಬೇರೆ ದಾರಿ ಎಲ್ಲ ಇರ್ತದಲ್ಲ, ಸುತ್ತು ಬಳಸಿ ಎಲ್ಲ ಹೋಗುದು. ಇದು ಎಂಚಿನ ಇದು ಶಾರ್ಟ್ಕಟ್ ದಾರಿ ಅವರಿಗೆ ಹೋಗಲಿಕ್ಕೆ.
ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಎಂಥ ವಿಷಯ ಗೊತ್ತುಂಟಾ? ನನ್ನ ಕಣ್ಣೀರಿನ ಕಥೆಯನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡದಿದ್ದರೆ ಹೇಗೆ ಹೇಳಿ? ಎಷ್ಟು ಪ್ರಯತ್ನ ಪಟ್ಟರೆ ಸಹ, ಎಂತ ಮಾಡಿದರೆ ಸಹ ನಾವು ಎಣಿಸಿದ್ದು ನಮಗೆ ಕೈ ಸೇರುವುದಿಲ್ಲ ಅಂತ ಹೇಳಿದರೆ ಎಷ್ಟು ಬೇಸರ ಅಲ್ವಾ? ಸೊ ಬನ್ನಿ, ಅದು ಎಂಥ ವಿಷಯ, ಎಂತ ಆಗಿದೆ ಅಂತೆಲ್ಲ ಹೇಳಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಸೊ ಫ್ರೆಂಡ್ಸ್, ಬಂಟಿದು ನನ್ನದು ಎಲ್ಲ ವಾಕಿಂಗ್ ಆಯಿತು, ಮನೆಗೆ ತಲುಪಿದೆವು. ಪೊಯ್ ಹಾಯ್, ರಾಮ್ ರಾಮ್. ಇವತ್ತೆಂತ ಗೊತ್ತುಂಟು, ಇವರಿಗೆ ಹಾಲು ಕರೆದಾದ್ಮೇಲೆ ಹಾಕಲಿಕ್ಕೆ ಹುಲ್ಲಿಲ್ಲ. ಅವನು ಮಧ್ಯಾಹ್ನ ಇನ್ನು ಬರುವಾಗ 10:30ಗೆ ಬರ್ತೇನೆ ಹೇಳಿದ್ದಾನೆ, ಹುಲ್ಲು ಮಾಡಿಕೊಂಡೇ ಬರ್ತೇನೆ ಅಂತ. ಅಂದರೆ ತೋಟದಲ್ಲಿ ಸಹ ಹುಲ್ಲಿಲ್ಲ, ಇವರನ್ನೆಲ್ಲ ಮೇಯ್ಲಿಕ್ಕೆಲ್ಲ ಬಿಟ್ಟದಲ್ಲ, ಅವರೆಲ್ಲ ತಿಂದು ಅರ್ಧಂಬರ್ಧ ತಿಂದು ಅದು ಹೆರಿಯೋ ಹಾಗಿಲ್ಲ. ಇನ್ನು ಸರಿ ನೀರು ಬಿಟ್ಟು ಎಲ್ಲ ಆಗಬೇಕಷ್ಟೇ ಹುಲ್ಲು. ಹಾಗೆ ನೋಡಿ ಅಂತೆ ವೆದರ್ ನೋಡಿ ಅಂತೆ ಹೇಗೆ ಉಂಟು ನೋಡಿ, ಕ್ಲೌಡು ಅಲ್ಲ. ಮೊನ್ನೆವರೆಗೆ ಬೆಳಿಗ್ಗೆ ಎಷ್ಟು ಚಂದ ಸನ್ರೈಸ್ ಎಲ್ಲ ಕಾಣ್ತಾ ಇತ್ತು. ಬೆಳಿಗ್ಗೆ ಎದ್ದು ಇವನ ಒಂದು ಬಟ್ಟೆ ಒಣಗಲಿಕ್ಕೆ ಹಾಕುದು ಒಂದು ಕೆಲಸ. ಫ್ರೆಂಡ್ಸ್, ಎಂತ ಗೊತ್ತುಂಟ, ತುಂಬ ದಿವಸ ಆಯ್ತಲ್ಲ ನೀರು ದೋಸೆ ನೀರು ದೋಸೆ ನೀರು ದೋಸೆ ಅಂತ ತಿನ್ನೋದು. ಹಾಗೆ ಇವತ್ತೇನಾದರೂ ಸ್ಪೆಷಲ್ ಪುಂಡಿ ಮಾಡುವ ಅಂತ ಎಣಿಸಿದೆ. ಪುಂಡಿ ಮಾಡುವ ಎಣಿಸುವಾಗ ಇತ್ತು ಮಂಗಳವಾರ. ಹಾಗೆ ಸಡನ್ ಫ್ಲ್ಯಾಶ್ ಆಯ್ತು ನನಗೆ. ಇರಡ್ಡೆ ಗೆಣಸೆಲೆ ಅಂದರೆ ನನಗೆ ತುಂಬ ಇಷ್ಟ, ನನ್ನ ಗಂಡನಿಗೆ ಸಹ ತುಂಬ ಇಷ್ಟ. ಹಾಗೆ ಅದನ್ನು ಮಾಡುವ ಅಂತ ಹೊರಟಿದ್ದೇನೆ. ಹಾಗೆ ಇಲ್ಲಿ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೇನೆ. ಇನ್ನು 10 ಬಾಳೆಯಲ್ಲೇ ಸಾಕು ನಮಗಿಬ್ಬರಿಗೆ. ಎಂತ 10 ಐದೈದು ತಿಂತೇವೆ ಹಾಗೆ ಅಂತ ಇಲ್ಲ, ಸಂಜೆವರೆಗೆ ಸಹ ಬರ್ತದೆ. ಹಾಗೆ ಒಂದು ಇವತ್ತು ಹೊಸ ವರ್ಷದ ಲೆಕ್ಕದಲ್ಲಿ, ಹೊಸ ವರ್ಷ ಸ್ಟಾರ್ಟ್ ಆಗಿ 2 ದಿವಸ ಆಯಿತು, ಗಮ್ಮತ್ತು ಮಾಡುವ ಅಂತ ಹೇಳಿ. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನನಗೆ ಗೆಣಸೆಲೆ. ನಿನ್ನೆ ಒಂದು ಖಾಲಿ ಬೇಳೆ ಸಾರು ಮಾಡಿದೆ ನಾನು, ಖಾಲಿ ಬೇಳೆ ಸಾರು. ಬಾಬಾ ಸಹ ಇದ್ರು ಊಟಕ್ಕೆ. ಓ ನಾರಾಯಣ, ಮಾತಾಡ್ತಾ ಮಾತಾಡ್ತಾ ಕೈ ಬಿಟ್ಟದಾಯ್ತು. ಇದು ನೋಡಿ ಫುಲ್ ಹಾಳಾಯ್ತು ಅಂತ ಬೆಲ್ಲ. ಅದಕ್ಕೆ ನೀರು ಹಾಕಿದೆ, ಆದರೆ ಸಹ ಕಪ್ಪಾಯ್ತು. ಅದು ಮೋಸ್ಟ್ಲಿ ಇನ್ನು ಕಹಿ ಆಗ್ಬೋದು ಅಂದ. ಇದನ್ನು ನಾನು ಅಕ್ಕಚ್ಚಿಗೆ ಹಾಕ್ಬೇಕಷ್ಟೇ. ಈಗ ನಾನು ಸೆಲ್ಫಿ ಮಾಡಿ ಮಾತಾಡ್ತಾ ಇದ್ದಲ್ಲ, ಇಲ್ಲಿ ನೋಡಲೇ ಇಲ್ಲ ಅದು ಹೇಗೆ ಒಮ್ಮೆಲೆ ಇದಾಯಿತು ಅಂತ ಇಲ್ಲ. ಈಗ ಗಂಡ ಬರುವ ಮೊದಲು ಇದನ್ನು ನೀರಿಗೆ ಹಾಕಿ ಬಿಡ್ತೇನೆ. ಇಲ್ಲಿ ನೋಡಿ ರಾಗಿ, ಇದು ಸಹ ಹಾಗೆ ಕೈ ಬಿಟ್ಟ ಕೂಡಲೇ ಅಡಿ ಹಿಡ್ದಾಗ್ತದೆ.
So friends, hi. ಈಗ ನಂದೊಮ್ಮೆ ಬೆಳಗಿದ್ದು ಕೆಲಸ ಎಲ್ಲ ಆಗಿ, ಬ್ರೇಕ್ಫಾಸ್ಟ್ ಇದೆಲ್ಲ ಆಗಿ ನಾನು ಮನೆಯಿಂದ ಹೊರಗೆ ಬಂದಿದ್ದೆ. ನನಗೆ ಸಾಕಾಯ್ತು, ತುಂಬ ದಿವಸ ಆಯಿತು ಮನೆಯಿಂದ ಹೊರಗೆ ಬರದೆ. ನನ್ನ ಹಸ್ಬೆಂಡ್ ಕೂಡ kudla ಕ್ಕೆ ಹೋಗಿದ್ದಾರೆ, ಪುತ್ತೂರು kudla ಎಲ್ಲಿಗೆ ಹೋಗ್ತಾರೆ ಗೊತ್ತಿಲ್ಲ, ಅಂತೂ ಹೊರಟು ಹೋಗಿದ್ದಾರೆ. ಬೆಳಿಗ್ಗೆ ಇವತ್ತು ಧನುರ್ಮಾಸ, ಈಗ ಧನುರ್ಮಾಸ ನಡೀತಾ ಉಂಟಲ್ಲ, ಹಾಗೆ ನಮ್ಮ ಮನೆಯ ಪಕ್ಕ ಒಂದು ಮಠ ಉಂಟು, ಅಲ್ಲಿ ಇವತ್ತು ಪೂಜೆ ಎಲ್ಲ ಮಾಡಿಸಲಿಕ್ಕೆಲ್ಲ ಹೋಗಿದ್ದರು. ಹಾಗೆ ಅಲ್ಲಿಂದ ಬಂದು ತಿಂಡಿ ಎಲ್ಲ ತಿಂದು ಮತ್ತೆ ಅವರು ಪುತ್ತೂರು ಮಂಗಳೂರು ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ, ಅಂತೂ ಹೋಗಿದ್ದಾರೆ. ಈಗ ಮಧ್ಯಾಹ್ನಕ್ಕೆ ಅಡಿಗೆ ಮಾಡಲಿಕ್ಕೆ ನಾನೊಬ್ಬಳೇ, ನನಗೆ ಅಡಿಗೆ ಮಾಡಬೇಕಾ ಬೇಡವಾ ಅನ್ನೋ ಗೊಂದಲ ನನಗೆ. ಅದೊಂದು ಫ್ಲಾಪ್ ಆಯಿತು ಅಂತ, ಗೆಣಸೆಲೆ ಮಾಡಲಿಕ್ಕೆ ಹೋಗಿ ಫ್ಲಾಪ್ ಆಯಿತು. ನಾನು ತೋರಿಸ್ತೇನೆ ಮತ್ತೆ ನಿಮಗೆ. ಒಂದು ಮಾತ್ರ ಇದೆ, ಅದು ನೀರು ನೀರಾಗಿ ಉಂಟಲ್ಲ, ಎಲೆಯಲ್ಲೆಲ್ಲ ಹರಡಿಕೊಂಡು. ನಾಲ್ಕೇ ಮಾಡಿದ್ದು ನಾನು. ಅಂದರೆ ನಾನು ಅವರ ಹತ್ರ ಹೇಳಿದ್ದೆ ಬರುವಾಗ ಇದು ಬಾಳೆ ಎಲೆ ತಗೊಂಡು ಬನ್ನಿ ಅಂತ. ಅವರು ಬರುವಾಗಲೇ ಲೇಟ್ ಆಯಿತು. ಮತ್ತು ನಾನು ನೀರು ದೋಸೆ ಹೊಯ್ದು ಕೊಟ್ಟೆ ಕೆಲಸದವನಿಗೆ. ಮತ್ತು ಅವರು ಅಲ್ಲಿಯೇ ತಿಂದು ಬಂದ್ರಂತೆ ಅವರ ಮಠದವರ ಮನೆಯಲ್ಲಿಯೇ. ಹಾಗೆ ಎಲ್ಲ ಆಗಿ ಅದು ಗೆಣಸೆಲ್ಲ ಸಹ ಸರಿಯಾಗಲಿಲ್ಲ, ಎಲ್ಲ ಫ್ಲಾಪ್. ಗೆಣಸೆಲೆ ಒಂದು ಫ್ಲಾಪ್ ಸ್ಟೋರಿ ಆಯಿತು ಇವತ್ತು. ಹಾಗೆ ಎಲ್ಲ ಆಗಿ ಈಗ ಮನೆ ಗುಡಿಸಬೇಕಷ್ಟೇ, ಒರಸಿ ಗುಡಿಸಿ ಎಲ್ಲ ಮಾಡಬೇಕಷ್ಟೇ. ಈಗ ಮನೆಯಿಂದ ಹೊರಗೆ ಹೊರಟಿದ್ದೇನೆ. ಇದು ಫುಲ್ಲು ಮೋಡ ಅಂತ ಹೇಳಿದರೆ ಮೋಡ ಅಂತ ಎಂತ ಗೊತ್ತಿಲ್ಲ, ಹೀಗೆ ಸಹ ವೆದರ್ ಇಲ್ಲಿ. ಹಾಗೆ ಈಗ ತೋಟಕ್ಕೆ ನೋಡಿ ಕತ್ತಿ ಇಟ್ಕೊಂಡಿದ್ದೇನೆ. ಮತ್ತು ತೋಟಕ್ಕೆ ಹೋಗಿ ಮಾಡುವ ಕೆಲಸ ಎಂತ, ಹಾಳೆ ಕೊಯ್ಯುವುದು, ಸೋಗೆ ರಾಶಿ ಹಾಕೋದು, ಈಗ ಅದುವೇ ಮೇಯ್ನ್ ಕೆಲಸ. ಇಲ್ಲಿ ನನ್ನೊಟ್ಟಿಗೆ ಬೆಕ್ಕಿನ ಮರಿ ಸಹ ಬಂದಿದೆ, ತೋರಿಸ್ತೇನೆ. ಚಿನ್ನ ನೋಡಿ ನನ್ನೊಟ್ಟಿಗೆ ಬರೋದು, ಇದು ಬರ್ಬೋದು ನನ್ನೊಟ್ಟಿಗೆ ತೋಟಕ್ಕೆ ಸಹ. ಸೊ ಫ್ರೆಂಡ್ಸ್, ತುಂಬ ದಿವಸ ಆಯ್ತು ಆಯಿತಾ, ಅಂದರೆ ಒಂದು ವಾರ ಎಲ್ಲ ಆಯಿತಾ ಅಂತ function ಅದು ಇದು ಅಂತೆಲ್ಲ ಆಗಿ ತೋಟಕ್ಕೆ ಬಾರದೆ. ಹಾಗೆ ಇವತ್ತೊಂದು ಒಂದು ರೌಂಡ್ ಫುಲ್ ಹೋಗಿ ಬಂದೆ. ಸ್ವಲ್ಪ ಹುಂಬಾಳೆ ಮತ್ತು ಹಾಳೆಲ್ಲ ತಗೊಂಡು ಇನ್ನು ಮನೆಗೆ ಹೋಗೋದು, ಹಸುಗಳಿಗೆಲ್ಲ ಹಾಕಿ ಮತ್ತು ಸ್ನಾನ ಮಾಡಿ ಊಟಕ್ಕೆ ಎಂತ ಅಂತ ನೋಡಬೇಕಷ್ಟೇ. ಅದು ಬೊಂಡ ಹಾಳಂತ, ಅದು ತುಂಬ ದಿವಸ ಆಯಿತು ಕಾಣ್ತದೆ ಬಿದ್ದು. ಸೊ ನೋಡಿ ಫ್ರೆಂಡ್ಸ್, ಇವರಿಗೆಲ್ಲ ಹಾಳೆ ಹಾಕಿ ಆಯಿತು, ಬಾಳೆ ದಂಡು ಆಯಿತು. ನೋಡಿ ಇಲ್ಲಿ ಇಷ್ಟು ಉಳಿಸಿದ್ದಾನೆ, ಯಾಕೆ ಗೊತ್ತಿಲ್ಲ, ಅವನಿಗೆ ಊಟಕ್ಕೆ ಹೊತ್ತಾಯ್ತಾ ಅಂತ. ಎಂತ ನಾನು ಪ್ಲ್ಯಾನ್ ಮಾಡಿದೆ ಗೊತ್ತುಂಟಾ? ಹೇಗೆ ಸಂಗೆ ಮನೆಯೊಳಗೆ ಕೆಲಸ ಇಲ್ಲ, ಬಂಟಿಗೆಲ್ಲ ಚಂದ ಮಾಡಿ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಅವನನ್ನು ಬಿಡುದು, ಆಮೇಲೆ ಹೋಗಿ ನಾನು ಜ್ಯೂಸ್ ಮಾಡಿ ಕುಡಿಯುವುದು, ಆಮೇಲೆ ಅವನನ್ನು ಬಂದು ಸ್ನಾನ ಮಾಡಿಸಿ ಮತ್ತೆ ನಾನು ಸ್ನಾನ ಮಾಡೋದು ಅಂತ.
ಬಂಟಿ ನೋಡಿ ಆಫ್ಟರ್ ಬಾತ್. ಹುಡಿ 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 ಯಾವ ಬೊಗ್ಗಿ ಹೊತ್ನ ಹುಡು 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 ಹುಡು. ಈಗಲೆಲ್ಲ ಬಾ ತಂಪುಗನ ಪೋಯ್ ಚಿನ್ನಮನ್ನ ಚಿನ್ನಮನ್ನ ಮೀಕ ಪೋಯ್. ಸೊ ಫ್ರೆಂಡ್ಸ್, ಸ್ನಾನ ಮಾಡಿ ಎಲ್ಲ ಆಯಿತು. ಪೆದ್ದೊರ್ತಿ ಮೀಪಾದ ಬತ್ತಲೆ ಕಂಡು ಹೇಳ್ತಾರಲ್ಲ, ಹಾಗೆ ಆಯಿತು ನನಗೆ. ಬಂಟಿಯನ್ನು ಸ್ನಾನ ಮಾಡಿಸಿ ಬಂದ ಅವನನ್ನು ಒರೆಸೋದು ಎಲ್ಲ ಬಾ ಸಾಕಾಗ್ತದೆ. ಹೀಗೆ ಒಳ್ಳೆಯದಾಗ್ತದೆ ನಮಗೆ, ಲೋನ್ಲಿನೆಸ್ ಫೀಲ್ ಆಗದಾಗೆ ಅವರ ಹತ್ರ ಮಾತಾಡಲಿಕ್ಕೆ ಎಲ್ಲ ಖುಷಿ ಆಗ್ತದೆ, ಒಳ್ಳೆ ಟೈಮ್ ಪಾಸ್ ಆಗ್ತದೆ. ಬಟ್ ಅದೇ ಅವರನ್ನು ಮೇಂಟೈನ್ ಮಾಡೋದು, ಒಂದು ಸಣ್ಣ ಮಗುವನ್ನು ನಾವು 3 ತಿಂಗಳ ಒಳಗಿನ ಮಗುವನ್ನು ಹೇಗೆ ಮೇಂಟೈನ್ ಮಾಡ್ತೇವೆ ಹಾಗೆ ಮಾಡಬೇಕು. ಅದೇ ಇರೋದು ತಲೆಬಿಸಿ, ಫುಡ್ಡಲ್ಲಿ, ಡಯಟಲ್ಲಿ, ಎಕ್ಸಸೈಸಲ್ಲಿ ಎಲ್ಲ ಸಹ. ಹಾಗೆ ಇನ್ನೊಂದು ಮಿಲ್ಕ್ ಶೇಕ್ ಮಾಡಬೇಕು ಅಂತ ಇದ್ದೇನೆ. ಸ್ವಲ್ಪ ಹೊತ್ತು ಮಲಗ್ತೇನೆ, ನನಗೆ ಎಂತ ಸುಸ್ತಾಗ್ತದೆ ನೋಡಿ. ವರ್ಷ ಬಂದ್ಲು ಬಾತೇರೋಣ ಒಡೆ ಬೋತ್ನಾ ಅಕ್ಕ ಕಿಟ್ಟಕ್ಕ ಒಡೆ ಬೋತಿತ್ತಾ ಉಚ್ಚು ಸಿಕ್ಕಿದ್ರ್ಯಾ ಕಿಟ್ಟು ಉಚ್ಚು ಸಾಮಾನು ಇದ್ದೇನಿ ಹಾ ಅಂದಪ್ಪ ಚೂರೆಂತ ಒಂಜಿ 10 ನಿಮಿಷ. ಒಬ್ಬ ಎಂತ ಗೊತ್ತುಂಟಾ, ನಾನು ಹೇಳಿದಲ್ಲ ಊಟಕ್ಕೆ ನನ್ನ ಹಸ್ಬೆಂಡ್ ಇಲ್ಲ ಅಂತ, ಹಾಗೆ ಉದಾಸೀನ ಆಯ್ತು ನನಗೆ ಅಡಿಗೆ ಮಾಡಲಿಕ್ಕೆ. ಸ್ನಾನ ಎಲ್ಲ ಮಾಡಿ ಹಾಗೆ ಬಂದು ನಾನು ಸುಮ್ಮನೆ ಹಾಗೆ ಮಲಗಿದೆ. ಆಗ ನೆನಪಾಯಿತು ಮೊನ್ನೆ ಮಗಳು ಬರುವಾಗ ನನ್ನ ಒಂದು maggi ಪ್ಯಾಕೆಟ್ ಉಂಟಲ್ಲ ಅಂತ ಹೇಳಿ ಹಾಗೆ maggi ಮಾಡಿದೆ. ಈಗ ಇವತ್ತು ನಂದು ಎಲೋನ್ ಆಗಿ ನ್ಯೂ ಇಯರ್ ಪಾರ್ಟಿ ಎಂಜಾಯ್ ಮಾಡ್ತಾ ಇದ್ದೇನೆ. ಬನ್ನಿ ನೋಡಿ ನಾನು ಎಂತೆಲ್ಲ ಮಾಡಿದ್ದೇನೆ, ಗಮ್ಮತ್ತು ನೋಡಿ. maggi ವಿತ್ ದಾಳಿಂಬೆ ಮಿಲ್ಕ್ ಶೇಕ್ ನನ್ನ ಪಾರ್ಟಿ ಇವತ್ತಿದು. ನನಗೆ ನಾನೇ ಇವತ್ತು ಪಾರ್ಟಿ ಕೊಟ್ಟುಕೊಂಡು ಗಮ್ಮತ್ತು ಮಾಡೋದು. ಇದು ಫ್ರೋಝನ್ ಕಾರ್ನ್ ಮತ್ತು ಫ್ರೋಝನ್ ಬಟಾಣಿ ಹಾಕಿದ್ದೇನೆ. ಇವತ್ತು ಇನಾಗ್ರೇಟ್ ಮಾಡಿದ್ದು, ತಂದು ಒಂದು ವಾರ 15 ಡೇಸ್ ಜಾಸ್ತಿ ಆಯಿತು. ಸೊ ಇವತ್ತಿನ maggi ಪಾರ್ಟಿ ನಿಮ್ಮ ಜೊತೆಗೆ ಎಂಜಾಯ್ ಮಾಡ್ತಾ ಇದ್ದೇನೆ. Cheers friends, Maggi party finish. ಇನ್ನು ಪಾತ್ರೆ ತೊಳೆಯುವ ಪಾರ್ಟಿ.
ಫ್ರೆಂಡ್ಸ್, ಎಂತ ಗೊತ್ತಿಲ್ಲ, ಗಮ್ಮತ್ತಿತ್ತು. ನಾನು ಮೊಬೈಲ್ ಸೋಫಾದ ಮೇಲೆ ಇಟ್ಟು ವ್ಲಾಗ್ ನೋಡ್ತಾ ಇದ್ದೆ ಬೇರೆ ಕ್ರಿಯೇಟರ್ಸ್ ಇದು. ಈ ನಮ್ಮ ಚಿನ್ನು ಉಂಟಲ್ಲ, ಅದಕ್ಕೆ ಹೀಗೆ ಹೊಡಿತಾ ಆಯ್ತಾ ಇತ್ತು. ನನಗೆ ಸಹ ಅದನ್ನು ಕ್ಯಾಪ್ಚರ್ ಮಾಡು ಅಂತ ಹೇಳಿ ಸೆಲ್ಫಿ ಮಾಡಿ ಕೊಟ್ಟದ್ದು ಅದಕ್ಕೆ. ಚಿನ್ನು ನಾ ಅದಕ್ಕೆ ಅಷ್ಟು ಸಹ ಗೊತ್ತಾಗೋದಿಲ್ಲ ಪೆದ್ದು. ಇದು ಬಂಟಿಗೆ ಗೊತ್ತಾಗ್ತದ ನೋಡುವ, ನಾನು ಹಾಗೆ ಸೌಂಡ್ ಮಾಡುವಾಗ. ಕಿಟ್ಟು ಬಂದು ಹೋದ್ಲು. ಕಿಟ್ಟು ವೆದರ್ ನೋಡಿ ಫ್ರೆಂಡ್ಸ್ ಹೇಗುಂಟು ಹೇಳಿ. ಇವತ್ತು ನಾಲ್ಕೈದು ಹನಿ ಹನಿತಾ ಇತ್ತಂತೆ ಅಪ್ಪ. ಎಲ್ಲ ನೋಡಿ ಅಲ್ಲೆಲ್ಲ ಟರ್ಪಾಲೆಲ್ಲ ಹಾಕಿ ಗುಮ್ಮ ಎಲ್ಲ ಮಾಡಿ ಕೂತ್ಕೊಳ್ಳಿಸಿದ್ದಾರೆ. ಅಯ್ಯೋ ದೇವರೇ, ನನ್ನ ಕತೆ ನೋಡಿ ಇವತ್ತು ಹೀಗೆಲ್ಲ. ಫ್ರೆಂಡ್ಸ್, ನಾನು ಹೇಳಿದ್ದೆ ಅಲ್ಲ ನನ್ನ ಕಣ್ಣೀರಿನ ಕತೆ ಕೇಳಿ ಅಂತ ಹೇಳಿ. ನೋಡಿ, ನಾನು ಯಾಕೆ ಏನೂ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ನಿಮಗೆ ಹೇಳ್ತೇನೆ. ಎಷ್ಟು ನನ್ನ ಪ್ರಯತ್ನಕ್ಕೆ ಸಹ ಎಂಥ ಪ್ರಯತ್ನ ಮಾಡಿದರೆ ಸಬಳವನ್ನು ಸಹ ನುಂಗಬಹುದು ಹೇಳ್ತಾರೆ. ಎಲ್ಲ ಸಹ ಸುಳ್ಳೇ ಆಯಿತಾ. ಪ್ರಕೃತಿ ಎದುರುಂಟಲ್ಲ, ಯಾವುದು ಸಹ ಇಲ್ಲ. ಬನ್ನಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ನಿಮಗೆ ಇಲ್ಲಿ ಬದನೆ ಗಿಡ ಕಾಣ್ತದ? ಇಲ್ಲ ಅಲ್ಲ, ನೋಡಿ ಎಂತ ಇಲ್ಲ. ನಮ್ಮ ಹಸುಗಳೇ ಇದನ್ನೆಲ್ಲ ತಿಂದು ಹೋಗಿದೆ. ಒಂದಾಯ್ತಾ ನೋಡಿ, ಇಲ್ಲಿ ಒಂದು ಇದು ನೋಡಿ, ಇದು ಸಹ ಹಾಗೆ. ಮತ್ತು ಇಲ್ಲಿ ಸ್ವಲ್ಪ ಖಾಲಿ ಖಾಲಿ ಇತ್ತು. ಇದು ನೋಡಿ, ಇದರಲ್ಲಿ ಹೂವೆಲ್ಲ ಆಗಿತ್ತು, ಹೂವಾಗಿತ್ತು, ಒಂದು ಮಿಡಿಸ ಆಗಿತ್ತು. ಎಂತ ತಿಂದದ್ದು ಗೊತ್ತಿಲ್ಲ. ಇದು ನೋಡಿ, ಇದು ಭಾರಿ ಚಂದ ಇತ್ತು, ದೊಡ್ಡದಾಗಿ ಬೆಳೆದಿತ್ತು ಈ ಗಿಡ. ನೋಡಿ ಎಂತ ಇಲ್ಲ. ನೋಡಿ ಇಲ್ಲಿ ಎಲ್ಲ ಕಟ್ ಮಾಡಿ ಹಾಕಿದಿಕೊಳ್ಳಿ. ನೋಡಿ ನನ್ನ ಕಣ್ಣೀರಿನ ಕತೆ ಗೊತ್ತಾಯ್ತಾ ನಿಮಗೆ? ನೋಡಿ ಇಕೊಳ್ಳಿ, ಎಂತ ಇಲ್ಲ, ಎಲ್ಲ ಗೋತ ನೋಡಿ.
ಎಂತ ಮಂಗ ಕಟ್ ಮಾಡಿದ್ದ, ದನ ಕಟ್ ಮಾಡಿದ್ದ, ಎಂತ ಅಂತ ಗೊತ್ತಾಗೋದಿಲ್ಲ. ನೀವೇ ಹೇಳಿ, ನಾನು ಇಲ್ಲಿ ಕೃಷಿ ಮಾಡಲಿಕ್ಕೆ ಸಾಧ್ಯ ಉಂಟಾ? ಏನಾದರೂ ಒಂದು ನಾನು ಬೀಜ ಹಾಕಿ ಮಾಡಲಿಕ್ಕೆ ಸಾಧ್ಯ ಉಂಟಾ ಇಲ್ಲಿ? ನೋಡಿ, ಇಲ್ಲಿ ಹರಿವೆ ಬೀಜ ಹಾಕಿದ್ರಲ್ಲಿ ನೋಡಿ ಮೆಲ್ಲ ಬರ್ತಾ ಉಂಟು, ಎಂತ ಅಂತ ಗೊತ್ತಿಲ್ಲ. ಇದು ಎಂತ ಮಾಡಲಿಕ್ಕೆ ಸಹ ಆಗುದಿಲ್ಲ ಅಂತ. ಒಂದು ಹಣ್ಣಿನ ಗಿಡ ಮಾಡಲಿಕ್ಕೆ ಆಗುದಿಲ್ಲ, ಒಂದು ತರಕಾರಿ ಗಿಡ ಮಾಡಲಿಕ್ಕೆ ಆಗುದಿಲ್ಲ. ಹೀಗೆ ನೋಡಿ, ಈಗ ಮೊನ್ನೆ ಸ್ವಲ್ಪ ದಿವಸ ನಾನು ಹಸುಗಳನ್ನು ಬಿಡ್ತಾವೇ ಇರಲಿಲ್ಲ, ತರಕಾರಿ ಗಿಡ ಉಂಟು ಅಂತ. ಮೇಲೆ ಮೇಲೆ ಕೆಲಸದವ ರಜೆ ಹಾಕಿದ, ನನಗೆ ಇಲ್ಲಿ ಬೇರೆ ಉಪಾಯವೇ ಇಲ್ಲ, ಬಿಡದೆ ಬಿಟ್ಟೆ. ನೋಡಿ, ಬಂದ ಕೂಡಲೇ ಇಲ್ಲಿ ಎಲ್ಲ ತಿಂದು ಹಾಕಿದ್ರೆ, ಅವರು ತಿಂದು ಹಾಕಿದ್ರ, ಮಂಗ ತಿಂದದ ಎಂತ ಅಂತ ಗೊತ್ತಿಲ್ಲ. ಹಾಗಾಗಿ ಎಂತ ಸಹ ಈಗ ನಮ್ಮ ಮನೆಯ ಹಿಂದ್ಗಡೆ ಎರಡು ಮಾವಿನ ಮರ ಎಲ್ಲ ಉಂಟು, ಅದರಲ್ಲಿ ಆದದ್ದು ಒಂದೇ ಒಂದು ಮಾವಿನ ಕಾಯಿ ಆಗಲಿ, ಅದು ಕಾಯಿಯನ್ನೇ ಕಚ್ಚಿ ಕಚ್ಚಿ ತಿಂದು ಬಿಸಾಡ್ತದೆ. ಅಂತೂ ಈ ಮಂಗ ಮತ್ತು ಹಸು ಇರುವಲ್ಲಿ ಹೂ ಮತ್ತು ತರಕಾರಿ ಗಿಡ ಸಾಧ್ಯವೇ ಇಲ್ಲ. ಹಸುವಿನ ಸೆಗಣಿ ಉಂಟು, ನಾವು ತರಕಾರಿ ಚಂದ ಸಾವಯವ ಮಾಡ್ಬೋದು ಅಂತ ಎಣಿಸಿದರೆ <laughs> ಹೀಗೆ ಕತೆ ನಮ್ಮದು. ಹಾಗೆಲ್ಲ ನಮ್ಮ ಅವಸ್ಥೆಗಳು ಅಂತ. ನಾನು ಇವತ್ತಿನ ವ್ಲಾಗ್ ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡುವವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೋಟಿಫಿಕೇಷನ್ ಬಟನ್ ನೀವು ಒತ್ತಿದರೆ ನಿಮಗೆ ಇಮಿಡಿಯೇಟ್ ನಾನು ಹಾಕುವಂತಹ ಎಲ್ಲ ಪೋಸ್ಟ್ಗಳು ಕೂಡ ಸಿಗ್ತದೆ. ಇಲ್ಲದಿದ್ದರೆ 2-3 ದಿವಸ ಕಳೆದೆಲ್ಲ ಸಿಗುವಂತಹ ಚಾನ್ಸಸ್ ಕೂಡ ಇರ್ತದೆ. ಹಾಗೆ ಸೊ ನಿಮಗೆ ನನ್ನ ವ್ಲಾಗಲ್ಲಿ ಏನಾದರೂ ಒಳ್ಳೆಯ ವಿಷಯ ಇಲ್ಲದಿದ್ದರೆ ಎಲ್ಲ ನನಗೆ ತಿಳಿಸಿ ಆಯಿತಾ. ಬೋರ್ ಆಗ್ತಾ ಉಂಟು ಅಕ್ಕ, ಮೇಡಮ್ ಈ ಥರ ಹೇಳಿ, ashwini ಏನಾದರೂ ಚೇಂಜಸ್ ತನ್ನಿ ಅಂತ ನೀವು ಕಾಮೆಂಟಲ್ಲಿ ಹೇಳಿದರೆ ನನಗೆ ಏನಾದರೂ ಒಂದು ಐಡಿಯಾ ಬರ್ಬೋದು. ಇಲ್ಲಾಂದರೆ ಇದೇ ಆಗ್ತದೆ ಮೊನೋಟನಸ್, ನಮ್ಮ ಎಂತ ಮೊನೋಟನಸ್ ಹೇಳೋದು, ಡೈಲಿ ರುಟೀನನ್ನು ತೋರಿಸುವುದೇ ಆಗ್ತದೆ. ಅಂದರೆ ನಾವು ಹೊರಗೆಲ್ಲ ತಿರುಗಾಡಲಿಕ್ಕೆ ಹೋಗುವ ಹಾಗೆ ಅಂತಹ ಯೂತ್ ಯಂಗ್ಸ್ಟರ್ಸ್ ಅಲ್ಲ ಅಲ್ಲ. ಅದೇ ಹೋಗ್ಬೋದು, function ಎಲ್ಲ ಇರುವಾಗ ಹೋಗ್ಬೋದು. ಆದರೆ ನಮ್ಮ ನಾಯಿದು ದೊಡ್ಡ ಸಮಸ್ಯೆ ಆಗ್ತದೆ, ಅವನನ್ನು ಯಾರಿಗೆ ಸಹ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ದನಕ್ಕೆ ಆದರೂ ಅವನು ತಂದು ಹಾಕ್ತಾನೆ, ಹುಲ್ಲು ಹಾಕ್ತಾನೆ, ಹಿಂಡಿ ಎಲ್ಲ ಕೊಡ್ತಾನೆ. ಬಂಟಿಯನ್ನು ಯಾರಿಗೆ ಸಹ ನೋಡಿಕೊಳ್ಳಿಕ್ಕೆ ಆಗುದಿಲ್ಲ, ಅದೊಂದು ನಮಗೆ problem. <laughs> So bye bye, take care, good night, stay happy, healthy and fit.